ಕೆಲಸ ಮಾಡಿದಂಥ ಸಂದರ್ಭದಲ್ಲಿ ಇಲ್ಲಿರ್ತಕ್ಕಂಥ ಎಲ್ಲ ನಮ್ಮ ಆತ್ಮೀಯ ಸದಸ್ಯರು, ಉತ್ಸುಕ ಯುವಕರು ಎಲ್ಲರೂ ಕೂಡ ಸೇರಿ ನಾವೇ ಎಲ್ಲ ಒಟ್ಟಿನಿಂದ ಈ ಒಂದು ಶಾಲೆಯ ದುರಸ್ತಿ ಕಾರ್ಯವನ್ನು ಮಾಡ್ತೀವಿ, ಅದಕ್ಕೆ ಏನು ಅನುದಾನಗಳು ಬೇಕು ಅದನ್ನು ತಾವು ತಾಲೂಕ್ ಪಂಚಾಯತಿ ಗ್ರ್ಯಾಂಟ್ ವತಿಯಿಂದನೋ ಅಥವಾ ಜಿಲ್ಲಾ ಪಂಚಾಯತಿ ಗ್ರ್ಯಾಂಟ್ ವತಿಯಿಂದನೋ ಹಾಕಿಸ್ಕೊಡ್ಬೇಕು ಅಂತ ಹೇಳ್ಬಿಟ್ಟು ಮನವಿ ಮಾಡಿಕೊಂಡ್ರು. ನಾನು ತುರ್ತಾಗಿ ನಮ್ಮ AW ಅವ್ರ ಹತ್ರ ಮಾತನಾಡಿ ಒಂದು ಇನ್ಸ್ಪೆಕ್ಷನ್ ಮಾಡಿಸಿ ಇದಕ್ಕೆ ಎಷ್ಟು ಮೊತ್ತ ಆಗುತ್ತೆ ಅಂತಕ್ಕಂಥದ್ದು ಒಂದು ಅಂದಾಜನ್ನು ಹಾಕಿಸಿ ಕೂಡಲೇ ಕೆಲಸವನ್ನು ನಿರ್ವಹಿಸಲು ನಾನು ಎಲ್ಲ ನಮ್ಮ ಯುವಕ ಸ್ನೇಹಿತರಿಗೆ ಆ ದಿನ ಹೇಳೋಗಿದ್ದೆ. ಈ ದಿನ ಎಲ್ಲರೂ ಕೂಡ ಸೇರಿ ಒಂದು ಸುವ್ಯವಸ್ಥೆಯಲ್ಲಿ ಒಂದು ದುರಸ್ತಿ ಕಾರ್ಯವನ್ನು ಒಂದು ಒಮ್ಮತದಿಂದ ಒಗ್ಗಟ್ಟಿನ ಎಲ್ಲರೂ ಕೂಡ ಸೇರಿ ಯುವಕರು ಮಾಡಿರ್ತಾರೆ. ನಾನು ಎಲ್ಲರಿಗೂ ಕೂಡ ಈ ಒಂದು ಸಂದರ್ಭದಲ್ಲಿ ಅಭಿನಂದನೆಗಳು ಸಲ್ಲಿಸಲು ಬಯಸ್ತೇನೆ. ಯಾಕಂತ ಹೇಳಿದರೆ ಈ ರೀತಿ ಶಾಲಾ ಕೊಠಡಿಯ ನಿರ್ಮಾಣಕ್ಕೆ ಯುವಕರು ಮುಂದೆ ಬಂದು, ಗ್ರಾಮಸ್ಥರು ಮುಂದೆ ಬಂದು ನಾವೇ ಮಾಡ್ತೀವಿ ಅಂತ ಹೇಳಿದರೆ ನಾವು ಎಲ್ಲರೂ ಒಂದು ಕಡೆ ರೀತಿ ಎಲ್ಲರೂ ಒಂದು ಕಡೆಯಿಂದ ಅನುದಾನ ಕೊಡ್ತಕ್ಕಂಥ ಒಂದು ವ್ಯವಸ್ಥೆಯನ್ನು ನಾವು ಖಂಡಿತವಾಗ್ಲೂ ಮಾಡ್ತೇವೆ. ನಿಜವಾಗ್ಲೂ ಕೂಡ ಇವತ್ತು ಹುಂಜನಾಳಿನ ಒಂದು ಉದಾಹರಣೆ ನಾನು ಹಲವಾರು ಕಡೆ ಕೊಡ್ತೀನಿ. ನಾನು ಹುಂಜನಾಳು ಎಲ್ಲ ನಮ್ಮ ಸ್ನೇಹಿತರು ಹೇಳಿದ ಕೂಡಲೇ ಒಂದು ತಿಂಗಳಲ್ಲೇ ಸ್ಕೂಲ್ನ ನಿರ್ಮಾಣಕ್ಕೆ ಎಲ್ಲರೂ ಕೂಡ ಮುಂದಾಗಿ ದುರಸ್ತಿ ಕಾರ್ಯವನ್ನು ನೆರವೇರಿಸಿದ್ದಾರೆ. ತಾವು ನೆರವೇರಿಸಬೇಕು ಅಂತ ಹೇಳಿಬಿಟ್ಟು ಅನೇಕ ಕಡೆ ಹೇಳಿ, ಅನೇಕ ಕಡೆ ಹುಂಜನಾಳು ಉದಾಹರಣೆ ಕೊಟ್ಟ ಮೇಲೆ ಭಾಳಷ್ಟು ಕಡೆ ಕೆಂಪನಹಳ್ಳಿ, ಇನ್ನೂ ಭಾಳಷ್ಟು ಕಡೆ ಎಲ್ಲರೂ ಕೂಡ ಶಾಲಾ ಕೊಠಡಿಯ ಒಂದು ದುರಸ್ತಿ ಕಾರ್ಯವನ್ನು ಅಲ್ಲಿರ್ತಕ್ಕಂಥ ಸ್ಥಳೀಯ ಯುವಕರು ಇಲ್ಲ ಅಥವಾ ಗ್ರಾಮ ಪಂಚಾಯತಿ ಸದಸ್ಯರು ಯಾರು ಕೈಗೆತ್ಕೊಂಡು ಇವತ್ತು ಮಾಡ್ತಕ್ಕಂಥ ಒಂದು ಕಾರ್ಯವೈಖರಿಯನ್ನು ಇವತ್ತು ತಾಲೂಕಿನಾದ್ಯಂತ ಇವತ್ತು ಮಾಡ್ತಾ ಇದ್ದಾರೆ. ನಿಜಕ್ಕೂ ಕೂಡ ಯಾಕೆಂದರೆ ಒಂದು ಸುರಕ್ಷಿತ ವಾತಾವರಣದಲ್ಲಿ ನಮ್ಮ ಮಕ್ಕಳನ್ನ ಕಳಿಸ್ಬೇಕು ಅಂತಕ್ಕಂಥದ್ದು ಎಲ್ಲರ ಒಂದು ಪೋಷಕರ ಒಂದು ಅಭಿಲಾಷೆ ಆಗಿರ್ತದೆ. ಸುರಕ್ಷಿತ ವಾತಾವರಣದಲ್ಲಿ ವಿದ್ಯಾಭ್ಯಾಸ ಮಕ್ಕಳಿಗೆ ಸಿಗಲಿಲ್ಲ ಅಂತ ಹೇಳಿದರೆ ನಿಜಕ್ಕೂ ಕೂಡ ಅದು ಬಹಳ ಒಂದು ಶೈಕ್ಷಣಿಕವಾಗಿ ಹಿನ್ನಡೆ ಆಗ್ತದೆ ಅಂತಕ್ಕಂಥದ್ದು ನಮ್ಮೆಲ್ಲರಿಗೂ ಕೂಡ ತಿಳಿದಿರ್ತಕ್ಕಂಥ ಒಂದು ವಿಷಯ. ಆದರೆ ಏನೋ ಸಮಸ್ಯೆ ಅಂತ ಹೇಳಿದ್ರೆ ಇವತ್ತು ಶಿಕ್ಷಣಕ್ಕೆ ಇಲಾಖೆಯಲ್ಲಿ ಬರ್ತಕ್ಕಂಥ ಅನುದಾನದಲ್ಲಿ ಸುಮಾರು 23,500 ರೂಪಾಯಿ ಕೋಟಿ ಅನುದಾನ ಏನು ಬರುತ್ತೆ ಪ್ರತಿ ವರ್ಷ, ಅದರಲ್ಲಿ ಸುಮಾರು 23,250 ಕೋಟಿ ರೂಪಾಯಿ ಕೇವಲ ಒಂದು ಶಿಕ್ಷಕರಿಗೆ ಕೊಡ್ತಕ್ಕಂಥ ಭತ್ಯೆ ಅಥವಾ ನಿವೃತ್ತ ಶಿಕ್ಷಕರಿಗೆ ಕೊಡ್ತಕ್ಕಂಥ ಮಾಶಾಸನಗಳು ಅಥವಾ ಏನು ಶಾಲಾ ಮಕ್ಕಳಿಗೆ ಕೊಡ್ತಕ್ಕಂಥ ಸಲಕರಣೆಗಳು ಮತ್ತು ಪಠ್ಯಪುಸ್ತಕಗಳಿರ್ಬೋದು ಮತ್ತು ಏನು ಬಟ್ಟೆ ಈ ಇತ್ಯಾದಿಗಳಿಗೇನೆ ವಿನಿಯೋಗ ಆಗಿಬಿಡುತ್ತೆ. ಆದರೆ ಉಳಿದಿರ್ತಕ್ಕಂಥ 250 ಕೋಟಿ ರೂಪಾಯಿನಲ್ಲಿ ಇಡೀ ರಾಜ್ಯದಲ್ಲಿ ಕೊಠಡಿಗಳಲ್ಲಿ ಒಂದು ದುರಸ್ತಿ ಕಾರ್ಯ ಕೈಗೊಳ್ತಕ್ಕಂಥದ್ದು ಭಾಳ ಕಷ್ಟ. ಆದ್ದರಿಂದ ಇತ್ತೀಚೆಗಷ್ಟೇ ಕೇವಲ 2 ದಿನಗಳಷ್ಟೇ ಕರ್ನಾಟಕ ರಾಜ್ಯ ಸರ್ಕಾರ ನಿರ್ಧಾರ ಮಾಡಿ ಸುಮಾರು 900 ಕೋಟಿ ರೂಪಾಯಿ, 900 ಕೋಟಿ ರೂಪಾಯಿ ವೆಚ್ಚದಲ್ಲಿ ಸುಮಾರು 8,08,000 500 ಶಾಲಾ ಕೊಠಡಿಗಳ ನಿರ್ಮಾಣಕ್ಕೆ ಸರ್ಕಾರ ಇವತ್ತು ಮೊನ್ನೆ ತಾನೇ ಮಂಜೂರಾತಿ ನೀಡಿದೆ. ಮುಂದಿನ ದಿನಗಳಲ್ಲಿ ನಮ್ಮ ಸಿರಾ ತಾಲೂಕು ಕೂಡ ಪಟ್ಟಿಯನ್ನು ಕೇಳ್ತಾರೆ, ತಮ್ಮ ತಾಲೂಕಿನಲ್ಲಿ ಯಾವ್ಯಾವ ಹೊಸದಾಗಿ ಕೊಠಡಿಗಳು ಆಗಬೇಕು ಅಂತಕ್ಕಂಥ ಪಟ್ಟಿಯನ್ನು ಕೇಳ್ತಾರೆ. ಪಟ್ಟಿಯನ್ನು ಕೊಟ್ಟು ಕೇಳಿದಂಥ ಸಂದರ್ಭದಲ್ಲಿ ನೂತನವಾಗಿ ಯಾವ್ಯಾವ ಶಾಲೆಗಳಿಗೆ ಕೊಠಡಿಗಳ ಒಂದು ಅವಶ್ಯಕತೆ ಇದೆ, ಅದು ನೂತನವಾಗಿ ನಾವು ನಿರ್ಮಾಣ ಮಾಡ್ತಕ್ಕಂಥ ಒಂದು ವ್ಯವಸ್ಥೆ ಸರ್ಕಾರದ ವತಿಯಿಂದ ಆಗುತ್ತೆ. ಅದರಿಂದ ನಾವೆಲ್ಲರೂ ಕೂಡ ಈ ಜಿಲ್ಲಾ ಪರಿಷತ್ ಅನುದಾನದಲ್ಲೋ ಅಥವಾ ತಾಲೂಕ್ ಪಂಚಾಯತ್ ಅನುದಾನದಲ್ಲೋ ಕೊಡ್ತಕ್ಕಂಥ ವ್ಯವಸ್ಥೆ ಸದ್ಯದಲ್ಲಿ ನಾವು ಮಾಡ್ತೀವಿ ಅಂತಕ್ಕಂಥ ಮಾತನ್ನು ಈ ಒಂದು ಸಂದರ್ಭದಲ್ಲಿ ಹೇಳ್ತಾ, ನಾನು ಮತ್ತೊಮ್ಮೆ ನಮ್ಮ ಎಲ್ಲ ಯುವಕ ಸ್ನೇಹಿತರು, ನಮ್ಮ ಅಧ್ಯಕ್ಷರು, ಉಪಾಧ್ಯಕ್ಷರು, ಸದಸ್ಯರು ಎಲ್ಲರಿಗೂ ಕೂಡ ನಾನು ಅಭಿನಂದನೆಗಳನ್ನು ಸಲ್ಲಿಸ್ತಾ, ಕೃತಜ್ಞತೆಗಳನ್ನು ಹೇಳ್ತಾ, ತಮ್ಮೆಲ್ಲರ ಒಂದು ಆತ್ಮೀಯವಾದಂಥ ಸ್ವಾಗತಕ್ಕೆ ಎಲ್ಲರಿಗೂ ಕೂಡ ವಂದನೆಗಳನ್ನು ಹೇಳ್ತಾ ಎರಡು ಮಾತನ್ನು ಮುಗಿಸ್ತೀನಿ. ಎಲ್ಲರಿಗೂ ನಮಸ್ಕಾರ.
ಸ್ಕೂಲು ಚೆನ್ನಾಗಿ ಮಾಡಿದ್ದಾರೆ. ನಮ್ಮ ಸ್ಕೂಲು
ಹಿಂದೆಲ್ಲ ಬಿದ್ದೋಗಿತ್ತು,
ಮೊನ್ನೆ ಎಲ್ಲ ಬಿದ್ದೋಯ್ತು, ತಿರ್ಗಾ ಹೊಸ್ದಾಗಿ ಕಟ್ಟಿದ್ದಾರೆ ನಮ್ಮ MLA Rajesh ಗೌಡ್ರು.
ಮೊದಲು ಹೆಂಚೆಲ್ಲ ಸೋರೋದು, ಈಗ ಚೆನ್ನಾಗಿ ಮಾಡವ್ರೆ ನಮ್ಮ MLA Rajesh ಗೌಡರು. ತುಂಬ ಹೃದಯಗಳು ಧನ್ಯವಾದಗಳು.
ಆಯ್ತಪ್ಪ, thanks ಅಪ್ಪ ಎಲ್ಲರಿಗೂ. ಬರ್ರಿ ಬರ್ರಿ ಬರ್ರಿ. Thanks ಅಪ್ಪ. ಕಾರ್ಯಗಳದ್ದು ಇವಾಗ ಮಾಡಿಸ್ಕೊಡಿ ಅರ್ಜೆಂಟಾಗಿ. ಏನಾದ್ರು ಲೀಕೇಜ್ ಇದ್ದು ತೊಂದರೆ ಇದ್ದರೆ ಇವಾಗ ಮಾಡಿಕೊಡಿ. ಇದಾಗತ್ತೆ. ಅಲ್ಲ, ಲೀಕೇಜ್ ಇರೋದು ರಿಪೇರಿ ಮಾಡಿಸ್ಕೊಡ್ತೀನಿ. ಹೊಸ ಕೊಠಡಿಗಳು ಬೇಕು ಅಂದರೆ ಈಗ 8,000 ಕೊಠಡಿಗಳು ಮೊನ್ನೆ ಮಂಜೂರು ಮಾಡಿದ್ದಾರೆ ರಾಜ್ಯ ಸರ್ಕಾರ, ಆರ್ಥಿಕ ಅನುಮೋದನೆ ಆಗಿದೆ. ನಮ್ಮ ಹತ್ರ ಪಟ್ಟಿ ಕೇಳ್ತಾರೆ ನಮ್ಮ ತಾಲೂಕಿಗೆ ಎಷ್ಟು ಬೇಕು ಅಂತ, ಅವಾಗ ಸೇರಿಸ್ಬಿಟ್ಟು 2 ಕೊಠಡಿಗೆ ಹಾಕ್ಕೊಡ್ತೀನಿ.
ವಿನೋದ್ ನಮಸ್ತೆ. ವಿನೋದ್, ಈ ಸೋಮಸಾಗರ ಗೇಟಲ್ಲಿ ಇದು ಬಸ್ ಸರ್ವಿಸ್ ರೋಡಲ್ಲಿ ಬರುತ್ತಂತೆ, ನಿಲ್ಸೋದೇ ಇಲ್ವಂತೆ ಅಲ್ಲಿ ಗೇಟ್ ಹತ್ರ ಅಲ್ಲಿ ಸ್ಟಾಪ್ ಇದ್ರು ನಾವು. ಹಾಂ, ಇಲ್ಲ ಸ್ವಲ್ಪ ನೋಡಿ ಅದು. ಇಲ್ಲ ಊರಿಗೆ ಬಂದಿದ್ದೀನಿ, ಹುಂಚನಾಳ ಹತ್ರ ಎಲ್ಲ ಕಂಪ್ಲೇಂಟ್ ಮಾಡ್ತಾ ಇದಾರೆ ಊರವರೆಲ್ಲ. ಬಸ್ಸು ಖಾಲಿ ಇರುತ್ತೆ, ನಿಲ್ಸೋದೇ ಇಲ್ಲ. ಎಲ್ಲ ಹುಡುಗರೆಲ್ಲ ನಾವು ಪಾಪ ಸ್ಕೂಲ್ಗೆ ಹೋಗೋರು, ಇದಕ್ಕೆ ಹೋಗೋರೆಲ್ಲ ತುಂಬ ಅನಾನುಕೂಲ ಆಗ್ತಾ ಇದೆ ಅಂತ ಹೇಳ್ಬಿಟ್ಟು ಒಂದು ನೋಟಿಸ್ ಸರ್ವ್ ಮಾಡಿ, ಮೆಮೊ ಸರ್ವ್ ಮಾಡಿ ವಿನೋದ್ ಅವರೇ. ಆ ಥರ ಸ್ಟಾಪ್ ಮಾಡಲಿಲ್ಲ ಅಂತ ಹೇಳಿದ್ರೆ ಸಾರ್ವಜನಿಕರ ದೂರ ಮೇರೆಗೆ ಮೆಮೊ ಸರ್ವ್ ಮಾಡ್ತಾ ಇದ್ದೀನಿ ಅಂತ ಹೇಳ್ಬಿಟ್ಟು. ಹಾಂ, ನಾಳೆ ಹೇಳಿ ಹಂಗೆ ಊರವರೆಲ್ಲ ಫೋನ್ ಮಾಡಿದ್ರು, MLA ಅವ್ರು ಫೋನ್ ಮಾಡಿದ್ರು, ಕಂಪ್ಲೇಂಟ್ ಮಾಡ್ತಾ ಇದ್ದಾರೆ, ನಿಲ್ಲಿಸಲೇಬೇಕು ನಾಳೆ ಅಂತ ಹೇಳ್ಬಿಟ್ಟು. ಹಾಂ, ಯಾವ ZP road ಬರುತ್ತಾ ಇದು? ಇದು ಎಲ್ಲಿ ಯಾವ ರೋಡ್ ಬರುತ್ತಣ್ಣ ಇದು? ಹೌದಾ? ಯಾವ ಅಡಿಷನಲ್ ಪ್ರಪೋಸಲ್? ಸರಿ, ಬುಕ್ಕಪಟ್ಟಣದಲ್ಲಿ ಏನೋ ಸರ್ವರ್ ಯಾವಾಗಲೂ ಡೌನ್ ಇರ್ತಂತೆ, ಅರ್ಜಿಗಳು ಸ್ವೀಕರಿಸೋದೇ ಇಲ್ಲ ಇಲ್ಲಿ, ಯಾವಾಗಲೂ ಹೋದಂಗೆಲ್ಲ ವಾಪಸ್ ಕಳಿಸ್ತಾರೆ ಅಂತ ಹೇಳ್ತಾರೆ. ಹಾಂ ಹಾಂ ಹಾಂ, ರೋಡ್ ಕಟಿಂಗ್ ಇದಲ್ಲ. ಹಾಂ ಹಾಂ, ಎಲ್ಲ ಪಾಪ ಇಲ್ಲಿ ದಿನ ಹೋಗ್ಬಿಟ್ಟು ಅಲ್ಲಿ ಹೋದಂಗೆಲ್ಲ <coughs> ಸರ್ವರ್ ಡೌನು, ನಾಳೆ ಬನ್ನಿ ನಾಳೆಗೆ ಬನ್ನಿ ಅಂತ ಹೇಳ್ಬಿಟ್ಟು ಇದು ಮಾಡ್ತಾರಂತೆ. ಇಲ್ಲ, ಇವ್ರಿಗೆ ಆನ್ಲೈನಲ್ಲಿ ಹಾಕೋಕ್ಕೆ ಅವಕಾಶ ಮಾಡಿಕೊಟ್ರೆ ಅನುಕೂಲ ಆಗುತ್ತೆ ಅವ್ರಿಗೆ. ಹಾಂ, ಹುಂಜನಾಳಲ್ಲಿ ಇದ್ದೀನಿ ನಾನು. ಅದೇ ಇಲ್ಲೆಲ್ಲ ಗ್ರಾಮಸ್ಥರೆಲ್ಲ ಕೇಳ್ತಾ ಇದ್ರಲ್ಲಿ. ಅದಕ್ಕೆ ಹಾಂ, ಇವ್ರದ್ದು ನೋಡಿ, ಇವ್ರದ್ದು ಒಂದು ಕೋವಿಡ್ದು ಹೇಳಿದ್ನಲ್ಲ, ಬರ್ಕೊಂಬಿಡಿ ಮಂಜುನಾಥ್ ಅವರು. ಹಾಂ, ಸಿದ್ಲಿಂಗಪ್ಪ ಶರಣಪ್ಪ ಶಿವಣ್ಣ. ಹಾಂ ಹಾಂ, ದೊಡ್ಡ ಸಿ ಬಿ ಅಣ್ಣ, ದೊಡ್ಡ ಸಿ ಬಿ ಅಣ್ಣ, ಮಂಜುನಾಥ ದೊಡ್ಡ ಸಿ ಬಿ. ಹಾಂ.